ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಇವತ್ತು ಜಪಾನ್ ಅಲ್ಲಿ ಒಂದು ಹಳ್ಳಿಗೆ ಬಂದಿದ್ದೀನಿ. ಮರಸೇಬ್ ಮಾತ್ರ ಅಲ್ಲ, ದ್ರಾಕ್ಷಿ ಆಮೇಲೆ ಕಿವಿ ಫ್ರೂಟ್ ಎಲ್ಲಾನು ಬೆಳೆದಿದ್ದಾರೆ. ನಾನು ನಿಮಗೆ ತೋರಿಸ್ತೀನಿ.
ಜಪಾನಿನ ರೈತರು ಹಣ್ಣುಗಳನ್ನ ಬೆಳೆಯೋದ್ರ ಜೊತೆಗೆ ಅದನ್ನ ಹೇಗೆ ಒಳ್ಳೆ ಬೆಲೆಗೆ ಮಾರಾಟ ಮಾಡಬೇಕು ಅನ್ನೋದನ್ನ ಕಲ್ತ್ಕೊಂಡಿರ್ತಾರೆ. ಇಲ್ಲಿ ನೀವು ನೋಡ್ಬೋದು, ಕಿವಿ ಫ್ರೂಟ್ ನ ಬೆಳೆದಿದ್ದಾರೆ. ಇದಕ್ಕೆ ಟ್ರೆಲಿಸ್ ಸಿಸ್ಟಮ್ ಅಂತ ಕರೀತಾರೆ. ಅಂದ್ರೆ ಚಪ್ರ ಅಥವಾ ಹಂದರದ ಮೂಲಕ ಬೆಳೆಗಳನ್ನ ಬೆಳೆಯೋದು ಅಂತ ಹೇಳಿ. ಮೆಟಲ್ ಕಂಬಗಳನ್ನ ಮರಕ್ಕೆ ಸಪೋರ್ಟ್ ಕೊಟ್ಟಿದ್ದಾರೆ, ಹಾಗೆ ವೈರ್ ಮೂಲಕ ಚಪ್ರ ಹಾಕಿದ್ದಾರೆ. ಇದರಿಂದ ಎಲ್ಲಾ ಹಣ್ಣುಗಳಿಗೂ ಸಮಾನವಾಗಿ ಗಾಳಿ ಮತ್ತೆ ಬೆಳಕು ಸಿಗುತ್ತೆ. ಹಾಗಾಗಿ ಯಾವುದೇ ತರದ ರೋಗ ಮತ್ತೆ ಕೀಟಗಳಾಗೋದಿಲ್ಲ. ಜಪಾನಲ್ಲಿ ಹೆಚ್ಚಾಗಿ ಹಣ್ಣು ಮತ್ತೆ ತರಕಾರಿಗಳನ್ನ ಈ ಒಂದು ಪದ್ಧತಿನಲ್ಲೇ ಮಾಡೋದು. ಇದರಿಂದ ಇಳುವರಿ ಜಾಸ್ತಿ ಆಗತ್ತಂತೆ, ಮತ್ತೆ ರೈತರು ಕೊಯ್ಲು ಮಾಡುವಾಗ ಕೂಡ ಸಹಾಯ ಆಗತ್ತೆ. ಇವರು ಗುಣಮಟ್ಟಕ್ಕೆ ಹೆಚ್ಚಿನ ಗಮನ ಕೊಡ್ತಾರೆ. ಹಣ್ಣು ನೋಡಕ್ ಚೆನ್ನಾಗಿರ್ಬೇಕು, ಬಣ್ಣ ಮತ್ತೆ ಆಕಾರ ಹಾಗೆ ರುಚಿ ಆಗಿರ್ಬೇಕು. ಜಪಾನಲ್ಲಿ ಸೂಪರ್ ಮಾರ್ಕೆಟ್ ಅಥವಾ ಹಣ್ಣಿನ ಅಂಗಡಿಗಳಿಗೆ ಹೋದ್ರೆ ಹಣ್ಣುಗಳ ಬೆಲೆ ನೋಡಿದ್ರೇನೆ ನಮಗೆ ಶಾಕ್ ಆಗುತ್ತೆ, ಅಷ್ಟು ದುಬಾರಿ ಇರುತ್ತೆ. ಅದಕ್ಕೆ ಕಾರಣನೇ ಈ ತರ ಒಂದು ವ್ಯವಸ್ಥೆ. ಹಾಗೇನೆ ರೈತರು ತಮ್ಮ ತೋಟದಲ್ಲೇನೆ ಅಂಗಡಿಗಳನ್ನ ಮಾಡ್ಕೊಂಡಿರ್ತಾರೆ. ಇಲ್ಲೇ ಬಂದ್ಬಿಟ್ಟು ನೀವು ಹಣ್ಣುಗಳನ್ನ ಕಿತ್ಬಿಟ್ಟು ಅದ್ರ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಂತ ಹೇಳಿ ಪ್ರವಾಸಿಗರನ್ನ ಆಕರ್ಷಿಸ್ತಾರೆ. ಇಲ್ಲಿನ ಕೃಷಿ ಸಹಕಾರಿ ಸಂಸ್ಥೆಗಳು ರೈತರು ಬೆಳೆದ ಹಣ್ಣುಗಳನ್ನ ಹೇಗ್ ಪ್ಯಾಕ್ ಮಾಡಬೇಕು, ಎಲ್ಲಿ ಮಾರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡುತ್ತೆ. ಈ ಹಣ್ಣುಗಳನ್ನ ಗಿಫ್ಟ್ ಬಾಕ್ಸ್ಗಳಲ್ಲಿ ಪ್ಯಾಕ್ ಮಾಡೋದ್ರಿಂದ ಒಂದೊಂದು ಹಣ್ಣಿಗೆನೆ ಸಾವಿರಾರು ರೂಪಾಯಿ ಇರುತ್ತೆ. ಇಲ್ಲಿನ ತೋಟಗಳಲ್ಲಿ ಬೆಳೆದ ಹಣ್ಣು ಮತ್ತೆ ತರಕಾರಿ ಇಷ್ಟ ಆದ್ರೆ ನಾವು ಅದನ್ನ ಮನೆಗೆ ತರಿಸ್ಕೋಬಹುದು. ತಿಂಗಳಿಗೆ ಇಷ್ಟು ಫೀಸ್ ಅಂತ ಇರುತ್ತೆ. ಪ್ರತಿ ವಾರನೂ ಯಾವ ಹಣ್ಣು ಮತ್ತೆ ತರಕಾರಿನ ಬೆಳೆದಿರ್ತಾರೆ ಅದನ್ನ ಬಾಕ್ಸ್ಗಳಲ್ಲಿ ಹಾಕಿ ನಮ್ಮ ನಮ್ಮ ಮನೆ ಅಡ್ರೆಸ್ಗೆ ಕಳಿಸ್ಕೊಡ್ತಾರೆ.